ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯ ಲಹರಿಯ ಹನ್ನೆರಡನೆಯ ಶ್ಲೋಕ. ತ್ವದೀಯಂ ಸೌಂದರ್ಯಂ ತುಹಿನಗಿರಿ ಕನ್ಯೇ ತುಲಯಿತುಂ ಕವೀಂದ್ರಾಃ ಕಲ್ಪಂತೆ ಕಥಮಪಿ ವಿರಿಂಚಿ ಪ್ರಭೃತಯಃ ಯದಾ ಲೋಕೌತ್ಸುಕ್ಯಾತ್ ಅಮರಲಲನಾ ಯಾಂತಿ ಮನಸ ತಪೋಭಿರ್ದುಷ್ಪ್ರಾಪಾಂ ಅಪಿ ಗಿರಿಶ ಸಾಯುಜ್ಯ ಪದವೀಂ. ಹೇ ಹಿಮಗಿರಿಸುತೆಯೇ, ನಿನ್ನ ಸೊಬಗನ್ನ ಹೋಲಿಸಲಿಕ್ಕೆ ನಾಲ್ಕು ತಲೆಯುಳ್ಳ ಚತುರ್ಮುಖ ಬ್ರಹ್ಮನೇ ಮುಂತಾದ ಕವಿವರ್ಯರು ಹೇಗೆ ತಾನೇ ಸಮರ್ಥರಾಗುತ್ತಾರೆ? ಅವರೆಲ್ಲ ತಮಗೆ ತಿಳಿದಂತೆ ಕಲ್ಪಿಸಿಕೊಳ್ಳುತ್ತಾರೆ. ದೇವತಾ ಸ್ತ್ರೀಯರು ನಿನ್ನನ್ನು ನೋಡುವ ಉತ್ಸುಕತೆಯಿಂದ ತಪಸ್ಸುಗಳ ಮೂಲಕ ಹೊಂದುವುದಕ್ಕೆ ಅಸಾಧ್ಯವಾದ ಆ ಪರಮೇಶ್ವರನ ಸಾಯುಜ್ಯವೆಂಬ ಸ್ಥಿತಿಯನ್ನ ಮನಸ್ಸಿನಿಂದ ಹೊಂದುತ್ತಾರಮ್ಮ ಅಂತ ಹೇಳಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಸ್ತೋತ್ರದಲ್ಲಿ ಆ ಅಮ್ಮನ ದಿವ್ಯ ಸೌಂದರ್ಯವನ್ನ ಮನಸಾರ ಪ್ರಾರ್ಥನೆ ಮಾಡಿದ್ದಾರೆ. ಆತ್ಮೀಯರೇ, ಈ ಶ್ಲೋಕದಲ್ಲಿ ಶ್ರೀಮಾತೆಯ ಸೌಂದರ್ಯವನ್ನ, ಸೊಬಗನ್ನ ವರ್ಣನೆ ಮಾಡಲಿಕ್ಕೆ ಸಾಧ್ಯವೇ ಅನ್ನುವ ಪ್ರಶ್ನೆಯನ್ನ ಮಾಡುತ್ತಿದ್ದಾರೆ. ನೋಡಿ, ನಾವು ಯಾವುದಾದರೂ ಒಂದು ವಸ್ತುವನ್ನೋ ವ್ಯಕ್ತಿಯನ್ನೋ ವರ್ಣಿಸಬೇಕಾಗಿದ್ದರೆ ಮೊದಲು ನಾವು ಆ ವ್ಯಕ್ತಿಯನ್ನೋ ಅಥವಾ ಆ ವಸ್ತುವನ್ನು ಬಹಳ ಹತ್ತಿರದಿಂದ ನೋಡಿರಬೇಕು. ಆಗ ನಾವು ಪ್ರಯತ್ನಪಟ್ಟು ಆ ವ್ಯಕ್ತಿಯ ಸೌಂದರ್ಯವೋ ಅಥವಾ ವಸ್ತು ಸೌಂದರ್ಯವೋ ಅಥವಾ ದೃಶ್ಯ ಸೌಂದರ್ಯವೋ ನೋಡಿ ವರ್ಣನೆ ಮಾಡಬಹುದು. ಆದರೆ ನೋಡದ ವ್ಯಕ್ತಿಯನ್ನೋ, ನೋಡದ ವಸ್ತುವನ್ನೋ, ನೋಡದ ದೃಶ್ಯವನ್ನು ವರ್ಣಿಸಬೇಕು ಅಂತಂದ್ರೆ ಹೇಗೆ ಸಾಧ್ಯ ಆಗುತ್ತೆ? ಯಾಕೆಂದ್ರೆ ಇದುವರೆಗೂ ಆ ವಸ್ತುವಿನ ಅಥವಾ ಆ ವ್ಯಕ್ತಿಯ ಪರಿಚಯವೇ ಇಲ್ಲ ಅಂದಾಗ ಏನಂತ ವರ್ಣನೆ ಮಾಡುವಂಥದ್ದು? ಹಾಗಾಗಿ ಲೌಕಿಕವಾದ ವಸ್ತುಗಳನ್ನು ವ್ಯಕ್ತಿಗಳನ್ನು ನೋಡದೇ ಇದ್ದಾಗ ವರ್ಣಿಸಲು ಸಾಧ್ಯವಿಲ್ಲ ಅಂತ ಹೇಳುವುದಾದರೆ, ನೋಡದ, ತಿಳಿಯದ, ಮನೋವಾಕ್ಕುಗಳಿಗೆ ಅರ್ಥವಾಗದ ಆ ಪರಬ್ರಹ್ಮ ಸ್ವರೂಪಳ ದಿವ್ಯ ಸೌಂದರ್ಯವನ್ನ ಹೇಗೆ ವರ್ಣಿಸುವಂಥದ್ದು? ಆದ್ದರಿಂದ ಜಗನ್ಮಾತೆಯ ಸೌಂದರ್ಯವನ್ನ ವೇದಗಳು, ಶಾಸ್ತ್ರಗಳು, ಪುರಾಣಗಳು, ಸ್ತೋತ್ರಗಳು, ಸಹಸ್ರನಾಮಗಳು, ಅಷ್ಟೋತ್ತರಗಳು, ಹೀಗೆ ಅನೇಕ ವಿಧವಾದಂಥ ಆ ಅಮ್ಮನ ಸ್ತುತಿಯನ್ನ ಮಾಡಬಹುದಾದಂಥ ಚಿಂತನೆಗಳು, ಋಷಿಗಳು ತಮ್ಮ ತಪಸ್ಸಮಾಧಿಯಲ್ಲಿ ದರ್ಶನ ಮಾಡಿದ ಆ ದಿವ್ಯವಾದ ಅಲೌಕಿಕವಾದ ಸೌಂದರ್ಯ ಲಹರಿಯಾದ ಅಮ್ಮನ ವರ್ಣಿಸಬೇಕು ಅಂತಂದ್ರೆ ಯಾವ ವಸ್ತುವಿಗೆ ಹೋಲಿಕೆ ಕೊಡಲಿಕ್ಕಾಗತ್ತೆ?
ಒಂದು ವೇಳೆ ಹೋಲಿಕೆ ಕೊಟ್ಟರೆ ನಾವು ನೋಡಿರುವಂತಹ ವಸ್ತುಗಳಲ್ಲಿ ಉತ್ಕೃಷ್ಟವಾದದ್ದನ್ನೇ ಹೋಲಿಸಿ ಹೇಳ್ತಾರೆ. ಹಾಗೆ ನಾವು ಶ್ರೀಮಾತೆಯ ಸೌಂದರ್ಯವು ಕಮಲದಂತಿದೆ, ಸೂರ್ಯನ ಅರುಣ ವರ್ಣದಂತಿದೆ, ಆ ಅಮ್ಮನ ಮುಖ ಚಂದ್ರದಂತೆ ಇದೆ, ಹೀಗೆಲ್ಲ ಹೇಳ್ತೇವೆ. ಹೀಗಾಗಿ ನಮಗೆ ತಿಳಿದಿರುವಂತಹ ಭಾವದಿಂದ ಹೇಳುವ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತೇವೆ ಹೊರತು ಅದು ಅಮ್ಮನ ಸೌಂದರ್ಯ ಅಂತ ಅರ್ಥ ಅಲ್ಲ. ಆಕೆ ಸರ್ವಾರುಣಾನವದ್ಯಾಂಗಿ ಸರ್ವಾಭರಣ ಭೂಷಿತ ಸೌಂದರ್ಯದ ನಿಧಿಯಾಗಿದ್ದಾಳೆ. ವಿಶ್ವದಲ್ಲಿ ಯಾವುದೇ ವಸ್ತು, ವ್ಯಕ್ತಿ, ಪ್ರಕೃತಿ, ಪ್ರಾಣಿ, ಭೂತಗಳು ಹೀಗೆ ಏನೇ ಹೇಳಿದರೂ ಸಹ ಅದರ ಎಲ್ಲ ಸೌಂದರ್ಯವು ಹೇಗೆ ಅಂದರೆ ಅಮ್ಮನ ಸೌಂದರ್ಯ ಮಹಾಸಿಂಧು ಅಂತ ಹೇಳುವುದಾದರೆ ಆಕೆಯ ಮುಂದೆ ಈ ಲೌಕಿಕವಾದ ಉಪಮಾನಗಳೆಲ್ಲವೂ ಆ ಸಿಂಧುವಿನ ಮುಂದೆ ಒಂದು ಸಣ್ಣ ಬಿಂದು ಇದ್ದ ಹಾಗೆ ಅಂತ. ಹೀಗೆ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಅಮ್ಮನ ಸಗುಣ ಸಾಕಾರ ವಿಗ್ರಹವನ್ನ, ಆ ಮಹಾ ಸೌಂದರ್ಯವನ್ನ ಯಾರೆಲ್ಲ ವರ್ಣಿಸಲಿಕ್ಕೆ ಪ್ರಯತ್ನ ಪಟ್ಟರು ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಮೊದಲನೆಯದಾಗಿ ಸೃಷ್ಟಿಕರ್ತನಾದ ಚತುರ್ಮುಖ ಬ್ರಹ್ಮನೇ ಮೊದಲುಗೊಂಡು ಅಂತ ಆರಂಭ ಮಾಡಿದ್ದಾರೆ. ತ್ವದೀಯಂ ಸೌಂದರ್ಯಂ ತುಹಿನಗಿರಿ ಕನ್ಯೆ ತುಲಯಿತುಂ ಕವೀಂದ್ರಾಹ ಕಲ್ಪಂತೆ ಕಥಮಪಿ ವಿರಿಂಚಿ ಪ್ರಭೃತಯ ಅಂತ. ಕವಿಗಳಲ್ಲೆಲ್ಲ ಅತ್ಯಂತ ದೊಡ್ಡದಾದಂಥ ಕವಿ, ಸೃಷ್ಟಿಗೆಲ್ಲ ಆದಿಯಾದಂಥ ಮಹಾತ್ಮ, ಸಮಸ್ತ ವೇದಗಳೇ ತನ್ನ ಶಿರಸ್ಸಾಗಿ ಹೊಂದಿರುವಂಥ ಸರ್ವೋತ್ತಮನಾದ ಬ್ರಹ್ಮದೇವ, ನಮಗೆ ಮೊಟ್ಟ ಮೊದಲ ಗುರುದೇವ ಅವನು. ಇಂತಹ ಬ್ರಹ್ಮದೇವನು ಅಮ್ಮನನ್ನ ವರ್ಣಿಸಲು ಆರಂಭಿಸಿದ ಅಂತ. ಅವನ ಜೊತೆಗೆ ಇನ್ನು ಅನೇಕ ಕವಿಗಳು ಅಮ್ಮನನ್ನ ವರ್ಣಿಸಿದ್ದಾರೆ. ಯಾರು ಯಾರು ವರ್ಣಿಸಿದ್ದಾರೆ? ನಮಗೆ ಕೆಲವು ಮಹಾತ್ಮರ, ಅಮ್ಮನ ಉಪಾಸಕರ ಹೆಸರು ಗೊತ್ತಿದೆ. ಹಯಗ್ರೀವ ಸ್ವಾಮಿಗಳು, ದೂರ್ವಾಸ ಮಹರ್ಷಿಗಳು, ಅಗಸ್ತ್ಯರು, ಮಹಾವಿಷ್ಣು, ಮನ್ಮಥ, ಮನು, ಕುಬೇರ, ಲೋಪಾಮುದ್ರ, ಚಂದ್ರ, ದತ್ತಾತ್ರೇಯ, ಹೀಗೆ ಎಲ್ಲ ಅಮ್ಮನ ಉಪಾಸಕರು, ಭಕ್ತರು ಅಮ್ಮನನ್ನು ಹೊಗಳಿದ್ದಾರಪ್ಪ, ಸ್ತೋತ್ರ ಮಾಡಿದ್ದಾರೆ. ಸ್ತೋತ್ರ ಮಾಡಿ ಮಹಾಕವಿಗಳು ಅನ್ನಿಸ್ಕೊಂಡಿದ್ದಾರೆ. ಇಲ್ಲಿ ಕವಿ ಅಂತಂದ್ರೆ ಅಲೌಕಿಕವಾದಂತಹ ಭಗವತ್ ತತ್ವವನ್ನು ವರ್ಣನೆ ಮಾಡಿದಂಥ ಉಪಾಸಕರು ಅನ್ನುವ ಅರ್ಥದಲ್ಲಿ ಇಲ್ಲಿ ತಿಳಿಯಬೇಕಾದ್ದು ಅಂತ.
ಹಾಗೆ ಅಮ್ಮನನ್ನ ಮನಸಾರೆ ವರ್ಣಿಸಿದಂತಹ ಆ ಭಕ್ತರಲ್ಲಿ ಅಗ್ರಗಣ್ಯರು ವಶಿನ್ಯಾದಿ ವಾಗ್ದೇವತೆಗಳು ಅಂತ. ಅವರು ಲಲಿತಾ ಸಹಸ್ರನಾಮದ ಮೂಲಕ ಆ ಜಗನ್ಮಾತೆಯನ್ನು ಹೊಗಳುತ್ತಾ ಅನೇಕ ಅದ್ಭುತವಾದ ಉಪಮಾನಗಳನ್ನು ಕೊಟ್ಟು ಅಮ್ಮನ ಆ ಸೌಂದರ್ಯವನ್ನು ಮನೋಜ್ಞವಾಗಿ ವರ್ಣನೆ ಮಾಡಿದ್ದಾರೆ. ಆದರೆ ಅವರೂ ಸಹ ಅಮ್ಮನ ವರ್ಣನೆಗೆ ಕೊಟ್ಟ ಎಲ್ಲ ಉಪಮಾನಗಳು ಲೌಕಿಕವಾಗಿ ಶ್ರೇಷ್ಠವಾಗಿದ್ದರೂ ಸಹ ಆ ಎಲ್ಲ ಶ್ರೇಷ್ಠವಾದ ಉಪಮಾನಗಳು ಆಕೆಯ ಸೌಂದರ್ಯದ ಮುಂದೆ ಶುಷ್ಕವಾಗಿರುವಂಥದ್ದು, ತಿರಸ್ಕರಿಸುವಂಥದ್ದು, ನಾಚುವಂಥದ್ದು ಅಂತ ವಾಗ್ದೇವತೆಗಳೇ ಅವರು ಹೇಳ್ತಾರೆ. ನೋಡಿ, ಕೆಲವು ಉದಾಹರಣೆಗಳನ್ನು ನಾವು ಲಲಿತಾ ಸಹಸ್ರನಾಮದಿಂದ ಗಮನಿಸುವುದಾದರೆ, ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕಸ್ಥಲ ಶೋಭಿತ ಅಂದರೆ ಅಷ್ಟಮಿ ಚಂದ್ರನಂತೆ ಪ್ರಕಾಶಿಸುತ್ತಿರುವ ಹಣೆಯಿಂದ ಶೋಭಿಸುತ್ತಿರುವವಳು. ಉಪಮಾನ ಚಂದ್ರ ಅಂತ ಕೊಟ್ಟಿದ್ದಾರೆ, ಆದರೆ ಚಂದ್ರನಿಗೂ ಮಿಗಿಲಾದಂತಹ ತೇಜಸ್ಸಿನಿಂದ, ಕಾಂತಿಯಿಂದ, ಆಹ್ಲಾದತೆಯಿಂದ ಕಂಗೊಳಿಸ್ತಾ ಇದ್ದಾಳೆ ಅಂತ. ವಕ್ತ್ರಲಕ್ಷ್ಮೀ ಪರಿವಾಹ ಚಲನ್ಮೀ ನಾಬಲೋಚನ, ಮುಖಕಾಂತಿ ಎಂಬ ಜಲಪ್ರವಾಹದಲ್ಲಿ ಚಲಿಸುತ್ತಿರುವ ಮೀನುಗಳಂತಹ ಕಣ್ಣುಗಳನ್ನು ಉಳ್ಳವಳು ಅಂತ. ನವಚಂಪಕ ಪುಷ್ಪಾಭ ನಾಸಾದಂಡ ವಿರಾಜಿತ, ಈಗಷ್ಟೇ ಅರಳಿದ ಸಂಪೆಗೆ ಹೂವಿನಂತಿರುವ ಮೂಗಿರಂತೆ ವಿರಾಜಿಸುತ್ತಿರುವವಳು ಅಂತ. ಹಾಗೆ ತಾರಾಕಾಂತಿ ತಿರಸ್ಕಾರಿ ನಾಸಾಭರಣ ಭಾಸುರ, ನಕ್ಷತ್ರ ಕಾಂತಿಯನ್ನೂ ತಿರಸ್ಕರಿಸುವಂಥ ನಾಸಾಭರಣದಿಂದ ಬೆಳಗುತ್ತಿದ್ದಾಳೆ ಅಮ್ಮ ಅಂತ. ನೋಡಿ, ಇಲ್ಲಿ ಹೇಳುವಾಗ ಅಮ್ಮನ ನಾಸಾಭರಣವು ಆ ಮೂಗುನತ್ತು ಹೇಗಿದೆ ಅಂದರೆ ನಕ್ಷತ್ರಗಳ ಕಾಂತಿಯಂತೆ ಹೊಳೆಯುತ್ತಿದೆ ಅಂತ ಹೇಳಲಿಲ್ಲ. ಅಂದ್ರೆ ನಕ್ಷತ್ರಗಳು ಮಿರ ಮಿರ ಮಿರನೆ ಬೆಳಗ್ತಾ ಇರುತ್ತೆ, ಹೊಳಿತಾ ಇರುತ್ತೆ ಕಾಂತಿಯಿಂದ. ಅಂತಹ ನಕ್ಷತ್ರ ಕಾಂತಿಯನ್ನೂ ತಿರಸ್ಕರಿಸುವಂತಹ ನಾಸಾಭರಣವನ್ನ ಅಮ್ಮ ಧರಿಸಿದ್ದಾಳೆ ಅಂತ ಹೇಳುವುದರ ಜೊತೆಗೆ ಈ ಎಲ್ಲ ಉಪಮಾನಗಳನ್ನು ಕೊಟ್ಟರಲ್ಲ ಲೌಕಿಕವಾಗಿ ಹೀಗಿದೆ, ಇದಕ್ಕೆ ಹೋಲಿಸಬಹುದಾಗಿದೆ ಅನ್ನುವ ಉಪಮಾನಗಳೆಲ್ಲವೂ ತಿರಸ್ಕರಿಸುವಂಥದ್ದು. ಅಂದರೆ ನಮಗೆ ಗೊತ್ತಿರುವಂತಹ ವಸ್ತುಗಳಲ್ಲಿ ಸರ್ವಶ್ರೇಷ್ಠವಾದದ್ದನ್ನೇ ಕಲ್ಪಿಸಿಕೊಂಡು ಉದಾಹರಿಸಿದ್ದಾರೆ. ಆದರೆ ಆ ಮಹಾ ತ್ರಿಪುರ ಸುಂದರಿಯ ಸೌಂದರ್ಯವು ನಮಗೆ ತಿಳಿದಿರುವ ಈ ಎಲ್ಲ ಲೌಕಿಕವಾದ ಉಪಮಾನಗಳಿಗಿಂತಲೂ ಸರ್ವೋತ್ಕೃಷ್ಟ ಉಪಮಾನಗಳನ್ನು ಹೋಲಿಕೆ ಕೊಟ್ಟರೂ ಸಹ ಅದೂ ಸಹ ನಾಚುವಂತಿದೆ. ಕೇವಲ ಕಲ್ಪನೆಗೆ ಸರಿ ಹೋಗಬಹುದಷ್ಟೇ ವಿನಃ ಅಮ್ಮನ ಸೌಂದರ್ಯ ಊಹಾತೀತವಾದದ್ದು, ಅವರ್ಣನೀಯವಾಗಿರುವಂಥದ್ದು ಅಂತ. ಹೀಗಾಗಿ ಬ್ರಹ್ಮಾದಿ ಸಮಸ್ತ ಕವಿಗಳೇ ಮೊದಲ್ಗೊಂಡು ಆ ಅಮ್ಮನ ಸೌಂದರ್ಯವನ್ನು ವರ್ಣಿಸಿದರು. ಅದು ಉಪಮಾನವೇ ಇಲ್ಲದ ಅತಿಶಯವಾದ ಲೋಕೋತ್ತರವಾದ ಸೌಂದರ್ಯವಾಗಿದೆ ಅಂತ ಹೇಳುವುದರ ಜೊತೆಗೆ ಮುಂದೆ ಯದಾಲೋಕೌತ್ಸುಕ್ಯಾತ್ ಅಮರಲಲನಾಯಾಂತಿ ಮನಸ ತಪೋಭಿ ದುಷ್ಪ್ರಾಪಾಂ ಅಪಿ ಗಿರೀಶ ಸಾಯುಜ್ಯ ಪದವೀಂ. ಇನ್ನು ಇಂತಹ ಅಲೌಕಿಕವಾದ ಏಕಮೇವಾದ್ವಿತೀಯವಾದ ಸೌಂದರ್ಯದ ಗಣಿಯಾದ ಶ್ರೀಮನ್ ಲಲಿತಾ ಮಹಾ ತ್ರಿಪುರ ಸುಂದರಿಯನ್ನ ನೋಡಬೇಕು ಅಂತ ಹೇಳಿ ಆ ರಂಭೆ ಮೊದಲಾದ ಅಪ್ಸರ ಸ್ತ್ರೀಯರು, ಮಹಾಮಹಾ ದೇವತಾ ಸ್ತ್ರೀಯರೆಲ್ಲ ತಪಸ್ಸಿನಿಂದಲೂ ಸಾಧಿಸಲು ಅಸಾಧ್ಯವಾದ ಶಿವಸಾಯುಜ್ಯವನ್ನ ಹೊಂದಿ ತನ್ಮೂಲಕ ಆ ಜಗದಂಬೆಯನ್ನ, ಆ ಮಹಾ ತ್ರಿಪುರ ಸುಂದರಿಯನ್ನ ನೋಡಬೇಕು ಅಂತ ಪ್ರಯತ್ನಿಸಿದ್ದಾರೆ ಎಲ್ಲ ದೇವತಾ ಸ್ತ್ರೀಯರು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಗುರುಗಳು ಹೀಗೆ ಹೇಳಿದರು? ಶಿವಸಾಯುಜ್ಯವನ್ನ ಹೊಂದಿ ಅಮ್ಮನ ಸೌಂದರ್ಯವನ್ನ ನೋಡಬೇಕು ಅಂತ ಬಯಸಿದ್ದಕ್ಕೆ ಕಾರಣವೇನು ಅಂತ ನೋಡುವುದಾದರೆ, ಅಮ್ಮನ ಆ ದಿವ್ಯವಾದ ಅಲೌಕಿಕವಾದ ಅಪ್ರಾಕೃತವಾದಂಥ ಸೌಂದರ್ಯ ತಿಳಿದಿರುವಂಥದ್ದು ಶಿವನೊಬ್ಬನೇ. ಆ ಶಿವನಿಗೆ ಹೊರತಾಗಿ ಇನ್ಯಾರಿಗೂ ಸಹ ಅಮ್ಮನ ಆ ಅಲೌಕಿಕವಾದ ದಿವ್ಯ ಸೌಂದರ್ಯ ಗೊತ್ತಿಲ್ಲ. ಹೀಗೆ ಅಮ್ಮನ ಸೌಂದರ್ಯ ತಿಳಿದಿರುವಂತಹ ಪರಮೇಶ್ವರನಲ್ಲಿ ಸಾಯುಜ್ಯವನ್ನು ಹೊಂದಿಬಿಟ್ರೆ, ಅವನಲ್ಲಿ ಒಂದಾಗಿ ಬಿಟ್ರೆ, ಆಗ ಆ ಅಮ್ಮನ ಅಪ್ರಾಕೃತವೂ ಅವರ್ಣನೀಯವೂ ಮನೋವಾಕ್ಕುಗಳಿಗೆ ಊಹಿಸಲು ಅಸಾಧ್ಯವಾದ ಆ ಪರಬ್ರಹ್ಮ ತತ್ವದ ಸೌಂದರ್ಯವನ್ನ ನಾವೂ ಸಹ ನೋಡಬಹುದು ಅಂತ ಹೇಳಿ ರಂಭೆಯೇ ಮೊದಲಾದ ಅಪ್ಸರಸಿಯರು ಹಾಗೆ ಅನೇಕ ದೇವತಾ ಸ್ತ್ರೀಯರು ತಪಸ್ಸನ್ನ ಮಾಡಿದರು ಅಂತ ಹೇಳ್ತಾ ಇದ್ದಾರೆ, ಶಿವನನ್ನ ಹೊಂದಿ ಅಮ್ಮನ ಸೌಂದರ್ಯವನ್ನ ನೋಡಬೇಕು ಅಂತ. ಆತ್ಮೀಯರೇ, ಇದನ್ನ ವೇದಾಂತದ ದೃಷ್ಟಿಯಲ್ಲಿ ಹೇಳುವುದಾದರೆ ಬ್ರಹ್ಮಾನಂದದ ಅನುಭವವನ್ನ ಪಡೆಯ ಬಯಸುವಂಥವರು ಶಿವಸಾಯುಜ್ಯವನ್ನ ಹೊಂದಬೇಕು ಅಂತ. ಆ ಬ್ರಹ್ಮಾನಂದ ಸ್ವರೂಪಳೇ ಶ್ರೀಮಾತೆ, ಆ ಬ್ರಹ್ಮಾನಂದವೇ ಅವರ್ಣನೀಯವಾದ ಸೌಂದರ್ಯ. ಹೀಗಾಗಿ ಆ ಪರಬ್ರಹ್ಮನಿಂದ ಬ್ರಹ್ಮಾನಂದವು ಬೇರೆಯಾಗಲಿಕ್ಕೆ ಸಾಧ್ಯವಿಲ್ಲ. ಸಕ್ಕರೆಯಿಂದ ಸಿಹಿಯು ದೂರಾಗುವುದಿಲ್ಲ.
ಹಾಗಾಗಿ ಶಿವನನ್ನು ಹೊಂದು ಬಿಟ್ಟರೆ ನಮಗೆ ಆ ಸೌಂದರ್ಯವು ತಾನು ತಾನಾಗಿ ದರ್ಶನ ಕೊಡುತ್ತೆ, ಲಭ್ಯವಾಗತ್ತೆ ಅನ್ನುವಂಥ ವಿಶೇಷವಾದ ಉತ್ಕೃಷ್ಟ ಭಾವದಲ್ಲಿ ಗುರುಗಳು ಈ ಶ್ಲೋಕದಲ್ಲಿ ಅಮ್ಮನನ್ನ ಸ್ತುತಿಸಿದ್ದಾರೆ, ವರ್ಣಿಸಿದ್ದಾರೆ. ಆತ್ಮೀಯರೇ, ಅಂತಹ ಸ್ತೋತ್ರವನ್ನು ನಮಗೆ ಕೊಟ್ಟಂತಹ ಶ್ರೀ ಶ್ರೀ ಶಂಕರ ಭಗವತ್ಪಾದರಿಗೂ ಹಾಗೆ ಜಗದಂಬೆಯಾದಂಥ ಲಲಿತಾ ಮಹಾತ್ರಿಪುರ ಸುಂದರಿಯ ಪಾದಾರವಿಂದಗಳಿಗೂ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.